ಫೀಲ್ಡ್ನಲ್ಲಿ ಹೆಸರು ಮಾಡಲು 2 ದಿನಗಳ ಹಿಂದೆಯಷ್ಟೇ ಬರ್ಬರವಾಗಿ ಹತ್ಯೆ ಮಾಡಿದ ಪಾಪಿಗಳು. ಜೈಲಿನಲ್ಲೇ ಕುಳಿತಿದ್ದವನೊಬ್ಬ ಈ ಕೊಲೆಗೆ ಸ್ಕೆಚ್ ಹಾಕಿಕೊಟ್ಟಿದ್ನಂತೆ. Anekal ಉಪವಿಭಾಗದ Anekal inspector Krishnalamani, Attibele inspector Satish, Surya city inspector Nagaraj, Sarjapura sub inspector Harish ಅವರ ಪಿಸ್ತೂಲಿನಿಂದ ಗುಂಡುಗಳಾರಿದ್ವು. ಕೊಲೆ ನಡೆದ 2 ದಿನಗಳಲ್ಲಿಯೇ ಪಾಪಿಗಳ ಎಡೆಮುರಿಯನ್ನ ಕಟ್ಟಿದ್ದಾರೆ ಪೊಲೀಸರು. ಎಸ್ಪಿ ರವಿ ಡಿ ಚರಣನ್ ಅವರ ಸೂಚನೆಯಂತೆ ಶೂಟೌಟ್.
ಕೃತ್ಯಕ್ಕೆ ಸಂಚು ರೂಪಿಸಿದವರು, ಸಹಕಾರ ಕೊಟ್ಟವರು, ಫಿನಾನ್ಸ್ ಮಾಡಿದವರು, ಅವರೆಲ್ಲರನ್ನೂ ಕೂಡ ಆರೋಪಿಗಳನ್ನು ಬಂಧನ ಮಾಡ್ತೇವೆ.
ಆನೇಕಲ್ನಲ್ಲಿ ನಡೆಯುತ್ತಿರುವ ಈ ಪುಡಿರೌಡಿಗಳ ಅಟ್ಟಹಾಸಕ್ಕೆ ಮುಂದಾದರೂ ಕಡಿವಾಣ ಹಾಕ್ತಾರಾ ಪೊಲೀಸರು? ಎಲ್ಲ ಡೀಟೇಲ್ಸ್ ನಿಮ್ಮ ಬ್ಲೂಮ್ ಟಿವಿಯಲ್ಲಿ.
ನ್ಯಾಯಬದ್ಧವಾಗಿ ಬದುಕ್ತಕ್ಕಂಥ ಕ್ರಮವನ್ನು ಅನ್ವಯಿಸಬೇಕೇ ಹೊರತು ಹಿಂದೆ ಚರಿತ್ರೆನೇ ಇದೆ. ಬದಲಾಗಿ ಒಳ್ಳೆಯದು, ಬದಲಾಗದೆ ಹೋದರೆ ಕಷ್ಟ.
ಹೌದು, ಆ ಗ್ಯಾಂಗ್ ಮಚ್ಚು ಹಿಡಿದು ಫೀಲ್ಡ್ನಲ್ಲಿ ಹೆಸರು ಮಾಡಲು ಹೋಗಿದ್ರು. ಮೊನ್ನೆಯಷ್ಟೇ ಹಳೆ ವೈಷಮ್ಯದ ಹಿನ್ನೆಲೆ ರೌಡಿ ಶೀಟರ್ ಓರ್ವನನ್ನ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಿದ್ದರು. ಕೃತ್ಯ ಎಸಗಿದ್ದ ನಾಲ್ವರು ಕೊಲೆ ಆರೋಪಿಗಳ ಮೇಲೆ ಪೊಲೀಸರು ಫೈರಿಂಗ್ ಮಾಡಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಆ ಮೂಲಕ ರೌಡಿಸಂನಲ್ಲಿ ಹೆಸರು ಮಾಡಲು ಹೊರಟಿದ್ದ ಪುಂಡ ಪೋಖರಿಗಳಿಗೆ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದ್ದಾರೆ. ಅಷ್ಟಕ್ಕೂ ರೌಡಿ ಶೀಟರ್ ಕೊಲೆ ಹಿಂದಿನ ಅಸಲಿ ಉದ್ದೇಶವೇನು ಕೇಳಿ ಹೇಳ್ತೀವಿ. ಹೀಗೆ ಮಾಡಬಾರದ ಕೆಲಸವನ್ನ ಮಾಡಿ ಗುಂಡೇಟು ತಿಂದು ಹಾಸಿಗೆ ಮೇಲೆ ಬಿದ್ದಿರುವ ಕೊಲೆ ಆರೋಪಿಗಳು. ಇನ್ನೊಂದೆಡೆ ಕೃತ್ಯ ಎಸಗಿರುವ ಆರೋಪಿಗಳಿಗೆ ತಕ್ಕ ಪಾಠ ಕಲಿಸಿರುವ ಆನೇಕಲ್ ಉಪವಿಭಾಗದ ಪೊಲೀಸರು. ಈ ಎಲ್ಲಾ ದೃಶ್ಯಗಳಿಗೂ ಸಾಕ್ಷಿಯಾಗಿದ್ದು ಆನೇಕಲ್ ತಾಲೂಕು. ಕಳೆದ ಅಕ್ಟೋಬರ್ 30ರಂದು ಆನೇಕಲ್ ತಾಲೂಕಿನ ಮಾಯಸಂದ್ರ ಬಳಿ ಇರುವ ಖಾಸಗಿ ಕಂಪನಿ ಮುಂದೆ ರೌಡಿ ಶೀಟರ್ ವಿನೀತ್ನನ್ನ ಕೊಲೆ ಮಾಡಲಾಗಿತ್ತು. ಇನ್ನು ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೂರನ್ನ ಕೂಡ ದಾಖಲಿಸಿಕೊಂಡಿದ್ದ ಆನೇಕಲ್ ಪೊಲೀಸರು ನಾಲ್ವರು ಕೊಲೆ ಆರೋಪಿಗಳನ್ನ ತಮ್ಮ ಕೆಡ್ಡಾಗೆ ಕೆಡವಿದ್ದಾರೆ. ಬಸವ, ಗೋಪಿ, ಗಂಗಾಧರ್, ಅನಂತ್ ಕೊಲೆ ಮಾಡಿದ ಆರೋಪಿಗಳಾಗಿದ್ದು, ಖಚಿತ ಮಾಹಿತಿ ಮೇರೆಗೆ ಆರೋಪಿಗಳನ್ನ ಬಂಧಿಸಲು ಹೋದ ಪೊಲೀಸರ ಮೇಲೆಯೇ ಆರೋಪಿಗಳು ಹಲ್ಲೆಗೆ ಯತ್ನಿಸಿದ್ದಾರೆ.
ದಿನಾಂಕ 30/10/2020ರಂದು ನಮ್ಮ ಅತ್ತಿಬೆಲೆ ಠಾಣೆಯಲ್ಲಿ ಶ್ರೀ ಯಲ್ಲಪ್ಪ ಎಂತಕ್ಕಂಥವರು ಹಾಜರಾಗಿ ಒಂದು ಲಿಖಿತ ದೂರನ್ನು ಕೊಟ್ಟಿದ್ದರು. ಆ ಲಿಖಿತ ದೂರಿನಲ್ಲಿ ಅವರ ಮಗನಾಗಿರ್ತಕ್ಕಂಥ ವಿನೋದ್ ಎಂತಕ್ಕಂಥವನು ಎಂದಿನಂತೆ ಫ್ಯಾಕ್ಟ್ರಿಗೆ ಕೆಲಸಕ್ಕೆ ಹೋಗಬೇಕಾದ್ರೆ ಬೆಳಗಿನ ಜಾವ ಆತನನ್ನು ಕೆಲ ದುಷ್ಕರ್ಮಿಗಳು ಗೊತ್ತಿರ್ತಕ್ಕಂಥವರು ಈ ಮನೋಜ್ ಎಂತಕ್ಕಂಥ ಈ ರೌಡಿ ಸೀಟರ್ ಕಡೆ JK Karti Suri ಎಂತಕ್ಕಂಥವರ ಸಹಚರರಾಗಿರ್ತಕ್ಕಂಥ ಕೆಲ ಆಸಾಮಿಗಳು ಬಂದವರನ್ನ ಕೊಲೆ ಮಾಡಿರುವುದಾಗಿ ಅವರ ಮೇಲೆ ಕ್ರಮ ಕೈಗೊಳ್ಳಿ ಎಂದು ಲಿಖಿತ ದೂರನ್ನು ದಾಖಲಿಸಿದಂಥ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಲಕ್ಷ್ಮೀರವರು, DYSP Anekal ಮಹದೇವಪ್ಪನವರು, circle inspector Anekal Krishna, Satish Attibele CPI ಮತ್ತು ಸರ್ಜಾಪುರ PSI ಮತ್ತು ಮೋಹನ್, ನಮ್ಮ ಈ ಎಲ್ಲ ತಂಡ ಒಂದು 4 ತಂಡಗಳನ್ನು ರಚಿಸಿಕೊಂಡು ಕಾರ್ಯಾಚರಣೆಗಳಿದ್ವಿ. ಹಲವಾರು ಮಾಹಿತಿಯನ್ನು ಸಂಗ್ರಹಿಸಿ 2 ತಂಡಗಳನ್ನು ರಚಿಸಿಕೊಂಡು ಅವರನ್ನು ಬಂಧನ ಮಾಡಲಿಕ್ಕೆ ಯತ್ನಿಸಿದಾಗ ಆ ಆರೋಪಿಗಳು ನಮ್ಮ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿದ ಪರಿಣಾಮ ಬಂಧಿಸಲಿಕ್ಕಾಗಿ ಟು ಎಫೆಕ್ಟ್ the arrest ಅವರನ್ನು ಗುಂಡು ಹಾರಿಸಿ ನಾವು ಆರೋಪಿಗಳನ್ನು ಬಂಧನ ಮಾಡಿದ್ದೇವೆ.
ಆಗ ಪೊಲೀಸರು ನಾಲ್ವರು ಆರೋಪಿಗಳ ಮೇಲೆ ಶೂಟೌಟ್ ಮಾಡಿದ್ದು ಪುಡಿ ರೌಡಿಗಳಿಗೆ ತಕ್ಕ ಪಾಠ ಕಲಿಸಿದ್ದಾರೆ. ಆನೇಕಲ್ನ ಅವಡದೇನಹಳ್ಳಿ ಬಳಿ ಗಂಗಾಧರ್ ಹಾಗೂ ಗೋಪಿ ಇದ್ದ ಬಗ್ಗೆ ಖಚಿತ ಮಾಹಿತಿ ಪಡೆದ ಆನೇಕಲ್ ಉಪವಿಭಾಗದ ಡಿವೈಎಸ್ಪಿ ಮಹಾದೇವಯ್ಯ ಹಾಗೂ ಆನೇಕಲ್ ಇನ್ಸ್ಪೆಕ್ಟರ್ ಕೃಷ್ಣ ಲಮಾಣಿ ಆರೋಪಿಗಳನ್ನ ಬಂಧಿಸಲು ಹೋದ ವೇಳೆ ಪೊಲೀಸರ ಜೊತೆಯೇ ನಕ್ರ ಮಾಡಿದ್ದಾರೆ ಆರೋಪಿಗಳು. ಇಷ್ಟೇ ಅಲ್ಲದೆ ಪೇದೆಗಳ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆ. ಹೀಗಾಗಿ ಗಂಗಾಧರ್ ಹಾಗೂ ಗೋಪಿ ಮೇಲೆ ಫೈರಿಂಗ್ ಮಾಡಿದ ಪೊಲೀಸರು ಇಬ್ಬರನ್ನ ಬಂಧಿಸಿದ್ದಾರೆ.
ಆರಾಮಿದ್ರಲ್ಲ? Good, well done, good operation ಆಗಿದೆ, ಮಾತಾಡ್ತೀನಂತೆ. ಗುಡ್, ವೆಲ್ ಡನ್ ಬಾಸ್, ಚೆನ್ನಾಗಿ ಮಾಡಿದ್ದೀರಾ. ಗುಡ್, ವೆಲ್ ಡನ್ ಬಾಸ್, ಚೆನ್ನಾಗಿ ಮಾಡಿದ್ದೀರಾ. ನಮ್ಮ DYSP Anekal Mahadevappa ಮತ್ತು CPI Anekal ಕೃಷ್ಣರವರ ತಂಡ ಇಬ್ಬರನ್ನ ಬಂಧನ ಮಾಡಿದ್ದಾರೆ. ಇನ್ನಿಬ್ಬರನ್ನ ಅತ್ತಿಬೆಲೆ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಸೂರ್ಯನಗರ ಇನ್ಸ್ಪೆಕ್ಟರ್ ಮತ್ತು PSI ಸರ್ಜಾಪುರರವರು ಮುತ್ಯ ನಮ್ಮ ಲೇಔಟಲ್ಲಿ ಸೂರ್ಯನಗರ ಮುತ್ಯಾನಲ್ಲೂರು ಲೇಔಟ್ನಲ್ಲಿ ಇಬ್ಬರನ್ನ ಬಂಧನ ಮಾಡಿದ್ದಾರೆ. ಒಟ್ಟು 4 ಜನ ಆರೋಪಿಗಳನ್ನು ಬಂಧನ ಮಾಡಿದ್ದೇವೆ. ಇನ್ನೂ ಬಹಳಷ್ಟು ಜನ ಆರೋಪಿಗಳು ಇದರಲ್ಲಿ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ. ಈ ಹಿಂದೆಯೂ ಕೂಡ ಆನೇಕಲ್ಲು, ಕುಂಬಳಗೋಡು, ಬನ್ನೇರುಘಟ್ಟದ ಕೊಲೆ ಪ್ರಕರಣಗಳಲ್ಲೆಲ್ಲ ಈ ಆರೋಪಿಗಳು ಹಲವಾರು ಜನರನ್ನು ಬಳಸಿಕೊಂಡು ಶರಣಾಗತರಾಗ್ತಕ್ಕಂಥದ್ದು, ಅದನ್ನು ಚಾಳಿಯಾಗಿಸಿಕೊಂಡಿದ್ದಾರೆ. ಇದರಲ್ಲಿ ಫೈನಾನ್ಸ್ ಮಾಡಿರ್ತಕ್ಕಂಥವ್ರು, ವಾಹನ ಕೊಟ್ಟವರು, ಕಾನ್ಸ್ಪಿರಸಿ ಅಂದರೆ ಈ ಸಂಚನ್ನು ರೂಪಿಸ್ತಕ್ಕಂಥವರೆಲ್ಲರನ್ನೂ ಕೂಡ ಆದಷ್ಟು ಬೇಗ ಬಂಧನ ಮಾಡ್ತೇವೆ.
ಇವರ ಮೇಲೆ ಅತ್ಯಂತ ಕಠಿಣ ಕ್ರಮವನ್ನು ಕೂಡ ಮುಂಬರುವ ದಿವಸಗಳಲ್ಲಿ ಕೈಗೊಳ್ತೇವೆ.
ಇನ್ನುಳಿದ ಅನಂತ್ ಹಾಗೂ ಬಸವ ಎಂಬ ಆರೋಪಿಗಳು ತಾಲೂಕಿನ ಮುತ್ತನಲ್ಲೂರು ಬಳಿ ಇದ್ದ ಬಗ್ಗೆ ಮಾಹಿತಿ ಪಡೆದ ಅತ್ತಿಬೆಲೆ ಸಿಪಿಐ ಸತೀಶ್ ಹಾಗೂ ಸರ್ಜಾಪುರ ಸಬ್ ಇನ್ಸ್ಪೆಕ್ಟರ್ ಹರೀಶ್ ಇಬ್ಬರನ್ನ ಬಂಧಿಸಲು ಹೋದ ವೇಳೆಯಲ್ಲಿ ಅವರೂ ಸಹ ಪೇದೆಗಳಾದ ಇರ್ಫಾನ್ ಹಾಗೂ ನಾಗರಾಜ್ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆ. ಈ ವೇಳೆ ಆತ್ಮರಕ್ಷಣೆಗಾಗಿ ಇಬ್ಬರ ಮೇಲೆ ಪೊಲೀಸರು ಶೂಟೌಟ್ ಮಾಡಿದ್ದಾರೆ. ನಾಲ್ವರು ಆರೋಪಿಗಳು ರೌಡಿಸಂನಲ್ಲಿ ಹೆಸರು ಮಾಡುವ ಉದ್ದೇಶದಿಂದ ಮತ್ತು ರೌಡಿ ಶೀಟರ್ ಹಳೆ ವೈಷಮ್ಯದ ಹಿನ್ನೆಲೆ ವಿನೀತ್ನನ್ನ ಹತ್ಯೆ ಮಾಡಿರುವುದಾಗಿ ತಿಳಿಸಿದ್ದಾರೆ. ಅಲ್ಲದೆ ಜೈಲಿನಲ್ಲಿದ್ದ ರೌಡಿ ಶೀಟರ್ ಮನೋಜ್ ಅಣತಿಯಂತೆ ಸ್ಕೆಚ್ ಹಾಕಿ ವಿನೋತ್ನನ್ನ ಹತ್ಯೆ ಮಾಡಿರುವುದಾಗಿ ಪ್ರಾಥಮಿಕ ಮಾಹಿತಿಗಳು ಲಭ್ಯವಿರುವುದಾಗಿ ಎಸ್ಪಿ ರವಿ ಚನ್ನಣ್ಣನವರ್ ಮಾಹಿತಿಯನ್ನು ಕೂಡ ನೀಡಿದ್ದಾರೆ.
ಫಿರ್ಯಾದಿದಾರರು ಕೊಟ್ಟಿರ್ತಕ್ಕಂಥ ಪ್ರಕರಣದಲ್ಲಿ ಜೈಲಿಂದ ಕೆಲ ಆರೋಪಿಗಳು ಇದರಲ್ಲಿ ಭಾಗಿಯಾಗಿರೋ ಬಗ್ಗೆ ಮಾಹಿತಿ ಇದೆ, ತನಿಖೆಯನ್ನು ಮಾಡ್ತಾ ಇದ್ದೀವಿ.
ಅವ್ರನ್ನ ಕಸ್ಟಡಿ ತಗೊಳ್ತಾರೆ.
ಡೆಫಿನೆಟ್ಲಿ ಇನ್ವೆಸ್ಟಿಗೇಷನ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ಹಂತಗಳನ್ನು ಕೂಡ ಇದರಲ್ಲಿ ಅನ್ವಯಿಸ್ತವೆ. ಇದರಲ್ಲಿರ್ತಕ್ಕಂಥ ಗಂಗಾಧರ್, ಅನಂತ್, ಗೋಪಿ, ಬಸವ, ಪವನ್, ಗುಂಡ ಒಟ್ಟು 6 ಜನ ಆರೋಪಿಗಳು. ಇದರಲ್ಲಿ ಎಲ್ಲರ ಮೇಲೂ ಕೂಡ ಒಂದಲ್ಲ ಒಂದು ರಾಬ್ರಿ, ಕೊಲೆ ಯತ್ನದಂಥ ಪ್ರಕರಣಗಳು, ಅಸಾಲ್ಟ್ ಪ್ರಕರಣಗಳು ದಾಖಲಾಗಿದ್ದಾವೆ. ರೌಡಿ ಸೀಟರ್ಗಳು ಕೂಡ ಇದ್ದಾವೆ. ಇನ್ನೂ ಬಹಳಷ್ಟು ಜನ ಇದ್ದಾರೆ. ಕೇವಲ ಕೃತ್ಯ ಮಾಡುವವರಷ್ಟೇ ಅಲ್ಲ, ಕೃತ್ಯಕ್ಕೆ ಸಂಚು ರೂಪಿಸಿದವರು, ಸಹಕಾರ ಕೊಟ್ಟವರು, ಪರಾರಿಯಾಗಲಿಕ್ಕೆ ಅವರಿಗೆ ಸಹಾಯ ಮಾಡಿದವರು, ಫಿನಾನ್ಸ್ ಮಾಡಿದವರು, ಅವರೆಲ್ಲರನ್ನೂ ಕೂಡ ವಾಹನ ಕೊಟ್ಟವರನ್ನು ಸೇರಿ ಇದರಲ್ಲಿ ಆರೋಪಿಗಳನ್ನು ಬಂಧನ ಮಾಡ್ತವೆ. ಇದು ಅತ್ಯಂತ ಕಠಿಣ ಕ್ರಮ ಕೈಗೊಂಡಿದ್ವಿ. ಈ 3 ಜನರ ವಿರುದ್ಧ ಗೂಂಡಾ ಕಾಯ್ದೆಯನ್ನು ಹಾಕಿದ್ವಿ ಪ್ರಪ್ರಥಮ ಬಾರಿಗೆ. ಅದರ ಜೊತೆಗೆ ಯಾರ್ಯಾರು ಇದನ್ನು ಹಾರ್ಬರ್ ಮಾಡ್ತಿದ್ರು, ಸಾಗಾಣಿಕೆ ಮಾಡೋರು, ಮಾರಾಟ ಮಾಡೋರು, ಕನ್ಸಂಪ್ಷನ್ ಸೇರಿದಂತೆ ಆರೋಪಿಗಳ ಮೇಲೆ ಕ್ರಮ ಕೈಗೊಂಡಿದ್ದೀವಿ. ಎಗ್ರೆಸಿವ್ ಆಗಿ ಇನ್ನೂ ಅತ್ಯಂತ ಕಠಿಣ ಕ್ರಮಗಳನ್ನು ಮುಂಬರುವ ದಿವಸಗಳಲ್ಲಿ ಬೀಟ್ ಸಿಬ್ಬಂದಿಗಳು, ಅಪರಾಧ ವಿಭಾಗದ ಸಿಬ್ಬಂದಿಗಳ ಮೂಲಕ ಮಾಡಿಸ್ತೇವೆ.
ಸರ್, ಇತ್ತೀಚೆಗೆ ಫೀಲ್ಡಲ್ಲಿ ಹೆಸರು ಮಾಡಬೇಕಂತಾನೆ ಹುಡುಗರನ್ನ ಹುಟ್ಟಾಕ್ತಾ ಇರೋಂಥದ್ದು ಸಣ್ಣ
ಇಲ್ಲ, ಅವೆಲ್ಲ ಓದಬೇಕು, ಶಿಕ್ಷಣ ಪಡಿಬೇಕು, ಸ್ವಯಂ ಉದ್ಯೋಗ ಮಾಡಬೇಕು, ನ್ಯಾಯಬದ್ಧವಾಗಿ ಬದುಕ್ತಕ್ಕಂಥ ಕ್ರಮವನ್ನು ಅನ್ವಯಿಸಬೇಕೇ ಹೊರತು ಹಿಂದೆ ಚರಿತ್ರೆನೇ ಇದೆ, ಆ ರೀತಿ ಯಾವುದಕ್ಕೂ ಕೂಡ karnataka ರಾಜ್ಯ ಪೊಲೀಸ್, bangaluru ಪೊಲೀಸ್ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲ್ಲ. ಬದಲಾಗಿ ಒಳ್ಳೆಯದು, ಬದಲಾಗದೆ ಹೋದರೆ ಕಷ್ಟ.
ಒಟ್ಟಿನಲ್ಲಿ ರೌಡಿಸಂನಲ್ಲೇ ಹೆಸರು ಮಾಡಲು ಹೊರಟ ಪುಡಿ ರೌಡಿಗಳಿಗೆ Anekal ಪೊಲೀಸರು ಶೂಟೌಟ್ ಮೂಲಕ ತಕ್ಕ ಪಾಠ ಕಲಿಸಿದ್ದಾರೆ. ಕೃತ್ಯದಲ್ಲಿ ಇನ್ನುಳಿದ ಆರೋಪಿಗಳು ತಲೆಮರೆಸಿಕೊಂಡಿದ್ದು ಅವರ ಬೇಟೆಗೆ Anekal ಪೊಲೀಸರು ಬಲೆ ಬೀಸಿದ್ದಾರೆ. ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.